ಬೆಣ್ಣೆ ಕಡ್ದ ಕಡ್ದು ಬೆಣ್ಣೆ ಗೋಳೆ ಮಾಡಿ ಇಟ್ಟನಂದ್ರೆ 800 1200 ರೂಪಾಯಿ ಕೆಜಿ ಐತಿ. ಅವ್ನು ರೊಕ್ಕನ ರೊಕ್ಕ. ಶಿಸ್ತಾಗಿ ಕಡ್ತಾ ಕಟ್ಟದು ಬಡ್ತಾ ಬಡ್ದು ಬೆಣ್ಣೆ ತೆಗಿತೀನಿ ಇವತ್ತು. ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ
ಹಾ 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 ಹಾ, ಏನ ಲಾವಣ್ಯ ಗಿವಣ್ಯ? ಯಾವಾಕಿ ಲಾವಣ್ಯ? ಯಾರ್ದು ಫೋನ್ ನಂಬರ್ ಬೇಕಾಗೈತ್ ನಿನಗ?
ಏ ಏ, ಏ, ಹುಚ್ಚಿ, ಆ ಏನ್ ಹಾಡ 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 ಬಾಳು ಬೆಳಗುಂದಿ ಹಾಡ್ಯಾನ್ಲ. ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹಾ ಹಾ, ಅದು ಹಾಡ. ನಾ ಮತ್ ಅನ್ಕೊಂಡ್ಯ, ನಾ ಇರಾಕಲ್ಲ ಇವ ಯಾ ನಂಬರ್ ಇಸ್ಕೊಳಕ್ ಹೊಂಟಾನಂತ ಹೇಳಿ.
ಹಾ, ಅದ ನೀನ್ ಹೇಳಿದ್ಲ ಊರ್ ಗುಡ್ಗಿ ಚಿಂತಿ ಮಡಪತಿ ಕಡಿಮೆ ಚಿಂತಿ. ನಿಂದ ಹೆಂಗ್ ಗೊತ್ತ ನೀಗ?
ಹ್ಮ್.
ಸೋಂಗ್ ಮಾಡ್ಲೋ, ಸಾಮಾರ್ ಮಾಡ್ಲೋ, ಐಗೋಳ್ ಕರ್ಲೋ, ನಾನ ತಿಲ್ಲೋ ಅನ್ನತೀನಿ.
ಹಾ ಹಿಡಿ ಸೋಂಗ್ಲಾಡ್ಯ ತಗೋ.
ಹಾ, ತೊಗೊಂಬ ರೇವ್ಗಿ, ಇದು ಕಡ್ಗೋಲ್ ತೊಗೊಂಬ. ಏನಂತೀರಿ ನೀವು ಅದಕ್ಕೆ? ನಾವು ರೇವ್ಗಿತ್ತೀವಿ, ಕಡ್ಗೋಲ್ ಕಡ್ಗೋಲ ತೊಗೊಂಬ.
ಅದು ಮಜ್ಗಿ ಕಟ್ಟಿದು.
ಒಂದು ಗಡಿಗೆ ಹಾಲಿದ್ದು ದಿಪ್ಪ ಕೆನಿ ಬಂದತ್ತೆ ಅಂತ ಹೇಳ್ಯಾಳ. ನೆಲು ಮೇಲೆ ಇಟ್ಟದ ತಿಳಿನ ಕೆನಿನೇ ಇಲ್ಲಿದ್ರಾಗ. ಲಕ್ಷ್ಮೀ,
ಹಾ ಬಂದೆ ಬಂದೆ ರೀ.
ಬಾಯಿ ಲೇ ನಿಮ್ಮ ಮೌನ.
ಏನ್
ಏನೈತಿ ಇದ್ರಾಗ?
ಏನೈತಿ?
ಏನೈತಿ ನೋಡು.
ಏನದು? ಏನ್ ನೀ ಏನ್ ತಗೊಂಬಂದಿ?
ಅಲ್ಲ, ದೊಡ್ಡ ಗಡಿಗೆ ತುಂಬಿ ಎರಡು ಹೊತ್ತಿನ ಹಾಲ ತುಂಬಿ ನೆಲ ಮೇಲೆ ಇಡು ಗಾಳಿಗೆ ತಿಳಿನ. ಒಂದ್ ಈಟ ಕೆನಿ ಐತೆ, ತಿಳಿ ನೀರಾಗ ಹಾಲ.
ಏ ನಾ ಕಾಶಿನಿ, ಅದು ಕೆನಿ ಬರ್ಲಿಕ್ಕಂದ್ರೆ ನಾ ಏನ್ ಮಾಡ್ಲಿ? ನೀ ಎಮ್ಮಿ ಹೆಂಗ್ ಮೈಸ್ಕೊಂಡ್ ಬರ್ತೀವೋ, ನೀ ಹೆಂಗ್ ಮೇವ್ ಹಾಕ್ತೀವೋ ನನಗೇನ್ ಗೊತ್ತೈತಿ? ಆ ನನಗ್ ಯಾಕೆ ಕೇಳ್ತೀನಿ?
ಅಲ್ಲ, ಏನ್ ಎಮ್ಮಿಲ್ಲ
ನಿನಗ್ ಏನೀಗ ನಾ ತಿಂದಿನ ನೀ ಸಂಶಯ ಮಾಡಾಕತ್ತಿ ನನ್ ಮ್ಯಾಗ?
ಅಲ್ಲ, ಮತ್ ಕೆನಿನೇ ಇಲ್ಲ ಇದ್ರಾಗ.
ನನಗೇನ್ ಗೊತ್ತು? ಆಲಿ ಕೇಳು, ಕೆನಿ ಯಾಕೆ ಬಂದಿಲ್ಲ ಅಂತ ಹೇಳಿ. ನೀ ಒಂದೇ ನನ್ನ ಮ್ಯಾಗ ಏನಾರ ಅಪವಾದ ಹೊರಸಿದ ನೋಡ್ ಮತ್ತ ನಿನ್ನ.
ನೋನ್ ಬಾಯಿನ ಬಂದ್ ಮಾಡ್ತಿಲ್ಲ.
ನಾಟಕ ಮಾಡ್ತೇನು?
ಇದ ಡ್ರಾಮಾ ಮಾಡಾಕತ್ತಾನ.
ಯಾರಿಗ್ ಗೊತ್ತ ಏನ್ ಮಾಡಾಕತ್ತಿ? ಮಾಡ್ಕೋತ ಕುಂದ್ರು. ತಂದ್ ಕೊಡು ಅಂದಿ, ತಂದ್ ಕೊಟ್ಟಿನಿ.
ಏನ್ ಕಡಿಲಿ ಇದ್ರಾಗ?
ಏನಾರ ಕಟ್ಕೊ ನೀ, ಅದನ್ನಾರ ಕಟ್ಕೊ, ನೀ ಏನಾರ ಕಟ್ಕೊ.
ದಿಪ್ಪ ಕೌದಿ ರಗಟಿಗತೆ ಕೆನಿ ಬರುದು. ತಿಳಿ ಕೆನಿ ಒಂದು ಈಟ್ ಐತಿ, ಅದ್ರಾಗ ಏನು ಬ್ಯಾನಿ ಹೊಣತೈತೆ, ಮಜ್ಜಿಗೆ ಹೊಣತೈತಿ, ಏನೈತಿ ಇದ್ರಾಗ ನೋಡು. ಅದ ಗಟ್ಟಿನೂ ಆಗಿಲ್ಲ, ಮಜ್ಜಿಗೆನೂ ಆಗಲ್ಲ, ಮೊಸರು ಆಗಂಗಿಲ್ಲ. ಕೆನಿ ಇರ್ಲಿಕ್ಕೆ ಹೆಂಗೆ ಆಕತ್ರಿ? ನಾವು ನನ್ನ ಹೆಂಡತಿ ಲಕ್ಷ್ಮಿ ನನಗೆ ಬಾಯ್ ಮಾಡಿ ಹೋದಳು. ಏನು ಕೆನಿ ಇತ್ತು ತಿತ್ತಿರ್ಬೇಕನ? ಹಂಗೇನಿಲ್ಲ, ಯಾವಾಗೂ ತಿನ್ನಂಗಿಲ್ಲ. ಏ ನನಗೇನು ಗೊತ್ತು ಯಾವಾಗೂ ತಿನ್ನಂಗಿಲ್ಲ ಅನ್ನೋದು. ಅವ್ರ ಮನ್ಯಾಗ ಕೆನಿನ ತಿತ್ತಿದ್ದಿಲ್ಲ ಅಂದ್ರೆ ಚೌಕಾಸಿ ಮಾಡ್ಬೇಕು ಇದನ್ನು. ಇವತ್ತೊಂದು ದಿವ್ಸ ಲಾಸ್ ಆಗಲಿ, ಲುಕ್ಸಾನ್ ಆಗಲಿ, ನಾಳೆ ಹಾಲು ಕಾಸಿ ಕೆನಿ ಬರ್ತೈತಿಲ್ಲ ನೋಡಿ ಲಕ್ಷ್ಮಿನ ಅವಾಗ ಮಾಡಿಸ್ತಾನೆ.
ಏ ಬಾ ಇಡ ಕಾಸು, ಇವತ್ತೊಂದು ಚಂದಂಗೆ ಕಾಸಿಡ.
ಇನ್ನ ಹೆಂಗ್ ಕಾಸ್ಬೇಕು?
ಏನ ಕೆನ್ನಿನ ಬಂದಿಲ್ಲ, ಕೆನಿ ನೋಡಗ. ಏಯ್ ಇಲ್ಲಿ ನೋಡಿಲ್ಲಿ ನೀರು ಗಟ್ಟಿ ಆಗ್ಬೇಕದ.
ಹಾಲ ಗಟ್ಟಿ ಹಿಂಡ್ಕೊಂಬಾ, ಗಟ್ಟಿ ಕೆನಿ ಬರ್ತದ ನಿನಗ.
ಎಮ್ಮಿ ಹೊಟ್ಟಾಗ ಹೋಗ್ಲನ್ನ ಮೇವು ಹಾಕಿನು ಹಿಂಡೈತಿ, ಮತ್ತ ಕೆನಿ ಇಲ್ಲ ನನಗೆ ಯಾಕೋ ಸುಮ್ಮನೆ ಹೋಗ್ ಹೋಗ್.
ಹೋಗು.
ಏ ಕಾಸು ಈಗ ಎಮ್ಮಿ ಕಟ್ಟುವ ತಂದು ಕಟ್ತಾನ, ಸಂಜೆ ಮಾಡಿ ಹಿಂಡ್ತಾನಲ್ಲ ಹಾಲ ಅವತ್ರನು ನೋಡೋಣ.
ಹ್ಮ್ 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 ಹಾ, ಹಿಂಡು ಹಿಂಡು, ಸ್ವಲ್ಪ ಸೊಕ್ಕಳಟ್ ಹಿಂಡು.
ನಾಳೆ ನಾಳೆ ಐತಿ ನಿಂದ, ನಿನ್ನ ಪಾಳೆ ನಾಳೆ ಐತಿ.
ಹಾ ಹಾ.
ಅಲ್ಲ ಕಂಡಪ್ಟಿ ಹಾಲು ಹಿಂಡ್ತತ್ರಿ ನಮ್ಮ ಎಮ್ಮಿ. ನಮ್ಮ ಊರಾಗ ಬೆನ್ನಿಗೆ ಫೇಮಸ್ ಅಂತ ಹೇಳಕ ಎಮ್ಮಿ ಕೊಟ್ಟಾರ ನಾನು. ಈ ಎಮ್ಮಿ ನೋಡಿದ್ರೆ ತಿಳಿ ಹಾಲು ಹಿಂಡೈತಿ. ನಿನ್ನೆ ಕಾಸಿದ ಹಾಲ ಏನಾದರೂ ಗಟ್ಟಿಯಾಗಿಲ್ಲ. ಎಮ್ಮಿ ಕೊಟ್ಟವನು ಕೇಳಿನ ಇಲ್ಲ ನಮ್ಮ ಲಸಿಮಿ ಏನಾರೇ ಗದ್ದಲ ಮಾಡಿರ್ಬೇಕು. ಲಕ್ಷ್ಮಿದ ಏನೋ ಆಟ ಇದ್ದಂಗೈತಿ. ಚೌಕಾಸಿ ಮಾಡ್ತಾನೆ ಇದನ್ನು. ನಮ್ಮ ದೋಸ್ತರಿಗೆ ಒಂದಿಟ್ಟು ಕೇಳಬೇಕು ಇದನ್ನು, ಹೆಂಗೆ ಏನು ಅನ್ನೋದು. ಇವತ್ತೊಂದು ದಿವ್ಸ ಹೋಗ್ಲಿ, ನಾಳೆ ಮುಂಜಾನೆ ಐತಿ ಮಗಳ ನಿಂದು. ಲಕ್ಷ್ಮಿದ ಏನಾರ ಮಸಲತ್ತಿತ್ತಂದ್ರೆ ಗೊತ್ತಾಕತಿ. ನಮ್ಮ ಅಣ್ಣಗಳದಾರಲ್ಲ ಅವ್ರನ್ನ ಇಬ್ರು ಕೇಳಿದ್ರೆ ಏನು ಹೆಂಗೆ ಎದ್ರ ಸಂಬಂಧ ಆಕತಿ ಅಂತ ಕೇಳ್ತಾನೆ. ಹೊಸ್ದಾಗಿ ಎಮ್ಮಿಗಳು ಹಂಗೆ ಆಗಿರ್ತಾವೆ, ಏನ್ರ ಹೆಚ್ಚ ಕಡಿಮೆ ಆಗಿರ್ತೈತಿ. ಅವ್ರ ತಿಳುವಳಿಕೆ ಅವ್ರದಾರ, ಅವ್ರನ್ನ ಕೇಳಿದ್ರೆ ಇದಕ್ಕೆ ಪರಿಹಾರ ಸಿಕ್ಕೇ ಸಿಗ್ತೈತಿ.
ಹೌದ್ರ ಕಸ ಪಸ ತೆಗಿಸ್ಬೇಕಪ್ಪ ಇದನ್ನ.
ಹ್ಞೂ, ತೆಗಸಲ್ಲ ಮತ್ತೇನು ಕಸ, ಮತ್ತೆ ಕಸ ಆಗೈತೆ ಬೇಷಿ.
ಮೊನ್ನೆ ಒಂದು ನಾಲ್ಕು ಆಳು ಹೇಳಿನಿ, ಒಂದು ಹೊಲ ಏನೋ ಆಗಿಲ್ಲ ಅಂದಾರ. ಅವ್ರು ನಾಳೆಗೆ ಬರ್ತಾರೆ, ಏನು ಮಾಡ್ತಾರೆ ಕೇಳ್ಬೇಕು.
ಕೇಳಲ್ಲ ಮತ್ತೆ, ತೆಗಸ್ ಮತ್ತೆ. ನಾವು ಮೊನ್ನೆ ಎಲ್ಲ ಕಸ ತೆಗಿಸಿ ಒಂದು ಸ್ವಲ್ಪ ನೀರ ಬಿಟ್ಟೇವು ನೋಡು.
ಕೇಳಿ ಕಿಸಿನ್ ಬಡ ಬಡ ತೆಗಿಸಿ ಗೊಬ್ಬರ ಹೋಗುದೀನಿ.
ಗೊಬ್ಬರ ಹೋಗೋದು ನೀರು ಬಿಟ್ಟೆವು.
ನಾವು ಒಂದು ಎರಡು ಚೀಲ ಗೊಬ್ಬರ ತಂದಿಟ್ಟನು.
ಹ್ಞೂ, ಮತ್ತೆ ಹೋಗಿಲ್ಲ ಮತ್ತೆ ಕಸ ಐತಿ, ಕಸ ಬಂದೈತಿದು.
ಕಸ ತೆಗಿಸ್ಕಿಸಿ ಎಲ್ಲ ಮಳಿಗಾಸ ಆಯ್ತು.
ಏ, ಇದ್ಯಾಕೆ ಈ ಕಡೆ ಹೊಂಟೈತಿ ಹೋಗಿ ಮುದ್ದಿನ ಬಿಸಲಾ ಕಾಲೇ? ಏಯ್
ಓ ಅಣ್ಣ ಎಲ್ಲಿ ಕೂತೀರಿ ನೀವು?
ಬಾ ಬಾ ಕಲ್ಲು ಬಾ,
ಇಲ್ಲಿ ಗೋದ್ಯಾಗ ಕೂತೀರಿ, ನಾ ಅಲ್ಲಿ ಮೆಟ್ಟಿಗೆ ಹೋಗಿನ್ರಿ.
ಹಿಂಗ್ಯಾಕೆ ಅಡ್ಯಾಡಾತಿ ಬಿಸಲಾಗ?
ಇದನ್ನ ಮಾತಾಡೋದು ಕೂತೇವ.
ಏನು ಬಿಸಿಲು ಅಲ್ರಿ, ಎಲ್ಲ ಕಾತ್ಲಾಗೈತ್ರಿ ಅಣ್ಣ.
ಏ
ಒಂದು ನಿಮ್ಗೆ ಕಡೆ ಇದು ಕೇಳಾಕ ಬಂದನ್ರಿ, ಸಲಹೆ ಕೇಳಾಕ ಬಂದನ್ರಿ ಅಣ್ಣ.
ಏನು
ಅಣ್ಣ ರೀ
ಬಾ ಬಾ ಕೂತಾರ ಕುಂದ್ರ.
ಕುಂದ್ರ ಕಲ್ಲು.
ಏನಿಲ್ರಿ, ಏ ಇಲ್ರಿ, ನಿನ್ನೆ ನಿಮಗೆ ಭೇಟಿ ಆಗೇನ್ರಿಲ್ಲ.
ನೀ ತೇಕಾಯ್ತೈತ್ಲೆ. ಹಾಂ
ಓ ನಿನ್ನೆ ಮುಂಜಾನೆನೂ ಹಾಲು ರೀ, ಸಂಜೆ ಮಾಡಿ ಹಾಲು ರೀ, ಎಲ್ಲ ಮನಗಂಡು ನಾನು ಹೆಂಡ್ತಿಗೆ ಕಾಸಿಡು ದಿಪ್ಪನ್ ಕೆನೆ ಬರ್ತೈತಿ, ಮುಂಜಾನೆ ಎದ್ದು ರೂಪಾಯಿ ಬೆಣ್ಣೆ ತೆಗಿತಾನ ಅಂತ ಹೇಳೀನಿ.
ಹಾಂ,
ನಾನು ಹೆಂಡ್ತಿ ಮುಂಜಾನೆ ಗಡಿಗೆ ತೊಗೊಂಬಂದು ಕೈಯಾಗ ಕೊಟ್ಟಲ್ರಿ, ಕೆನೆನೇ ಇಲ್ರಿ.
ಕೆನಿನೇ ಇಲ್ಲ.
ಅದಕ್ಕೆ ಎಮ್ಮೆ ಕಡೆ ಪಾಲ್ಟ್ ಏನತ್ತ ನಾ ಹಿಂಗೆ ವಿಚಾರ ಮಾಡಾಕತ್ತೇನೆ ರೀ. ಆ ಎಮ್ಮೆ ಕೊಟ್ಟವ್ರು ಕಂಡಾಪಟ್ಟಿ ಗಟ್ಟಿ ಬ್ಯಾನಿ ಬರ್ತೈತಿ, ಊರಾಗ ಫೇಮಸ್ ಅಂತ ಹೇಳ್ಯಾರ್ರಿ ಅವ್ರು.
ಎಮ್ಮೆ ಕಡೆ ಏನು ಪಾಲ್ಟ್ ಇಲ್ಲ, ನೀವೇ ಏನು ಮಾಡ್ತೀರಿ ನೋಡ್ರಿ.
ಎಮ್ಮಿ ಕಡೆ ಏನು ಪಾಲ್ ತುಳ್ದಿಲ್ಲ. ಹಾಲು ರೀ ಮನ್ಯಾಗ ಇಟ್ಕೋತೀರೇನು?
ಹ್ಞೂ ಇಟ್ಕೋತೀವಿ ರೀ.
ಏನು ಬಳದ ಹಾಲು ಏನು ಒಟ್ಟು ಮಾರಂಗಿಲ್ಲ.
ಈ ಭಾಳ ಏನು ಕೊಡಲ್ಲ, ಸ್ವಲ್ಪ ಕೊಟ್ಟಿರ್ತೀವಿ ರೀ, ಉಳ್ಕಿದಲ್ಲ ಹಾಲು.
ಹ್ಞೂ, ಹಾಲು ಇರ್ತಾವ.
ಹ್ಞೂ ರೀ.
ಹಾಲು ರೀ ದಿನ ಒಂದು 2 ಲೀಟ್ರ್ ತಕ ಇರ್ತಾವನ.
ಹಾಂ ಇರ್ತಾವ್ರಲ್ಲ,
ಇದ್ರೆ ಒಟ್ಟ ಕೆನಿನೇ ಇಲ್ಲ.
ಕೆನ್ನಿನ ಬಂದಿಲ್ಲ ರೀ,
ತುಪ್ಪನೂ ಇದು ತಿಂದೇ ಇಲ್ಲ ನೀ.
ತಿಂದಿಲ್ಲ ರೀ. ತುಪ್ಪ ತಿನ್ನೋ ಸಂಬಂಧ ಎಮ್ಮೆ ತಂದು ಕಟ್ಟೀನಿ ನಾ.
ಈಗ ತಂದು ಏಸನಾತ್ ನೀ ಎಮ್ಮಿ?
ಏ ಒಂದು ವಾರ 15 ದಿನ ಆತ್ರಿ. ಫಸ್ಟ್ ನೋಡ್ರಿ ಇದು ನಿನ್ನೆ ಮೊನ್ನೆ ಹಿಂಡಿದ್ದ ಹಾಲು.
ಈ ಮಾನ್ಯ ಹೋದ ಹಬ್ಬದ ಮಾಸಿ ಆಗೋದು ತುಪ್ಪ ತಿಂದೇ ಇಲ್ಲ.
ಇಲ್ರಿ, ಎಂದೂ ತಿಂದಿಲ್ರಿ. ಎಮ್ಮೆ ಕಟ್ಟಿ ತುಪ್ಪ ತಿನ್ಬೇಕಂತೇಳಿ ನಮ್ಮ ಅಪ್ಪ ಹಠ ತೊಟ್ಟಿದ್ರಿ.
ಅವಂಗೂ ತಿನ್ನೋದಾಗ್ಲಿಲ್ಲ, ಹಂಗ ಸತ್ತು ಹೋದ್ರೆ ಇನ್ನು ನಮ್ಮ ಅಪ್ಪನ ಮಾತು ನಾ ಪಾಲಿಸ್ಬೇಕಂತೇಳಿ ನಾ ಮೊನ್ನೆ ಎಮ್ಮಿ ತಂದನ್ರಿ. ಈಗ ಐದೇಶ ಮುಗ್ದೈತ್ರಿ, ಎಮ್ಮಿದು ಎಲ್ಲ ಮುಗ್ದೈತಿ, ಗಿಂಪದಾಲ ಆಗೈತ್ರಿ. ಈ ಹಿಂಡೈತಿ ಬೆಣ್ಣೆ ತೆಗಿಬೇಕಂದ್ರೆ ಕೆನಿನೇ ಇಲ್ರಿ.
ಏನು ಮತ್ತು ಬೆಕ್ಕಾದ್ರೆ ಹಾಲು ಕುಡಿತಿತ್ತು,
ಬೆಕ್ಕಿಂದ ಅಲ್ಲೇ ಇದು.
ಯಾವ್ದು ಇರ್ಬೇಕದು?
ಇದು ಮನ್ಯಾನ ಬೆಕ್ಕನ, ಎರಡು ಕಾಲಿನ ಬೆಕ್ಕನ ಇದು.
ಎರಡು ಕಾಲಿಂದ ಮತ್ತು ಹಿಂಗಾದ್ರೆ ಇವ್ನ ಹೆಂಗೆ?
ಇದಕ್ಕೆ ತಿಳಿದೇ ಇಲ್ಲ, ಇದಕ್ಕೆ ಎಮ್ಮೆ ಮೇಯ್ಸೋದು, ಇದು ಹೋಗಿ ಅಡವಿಗೆ ಹೋಗಿ ಮೇವು ತರೋದು, ಇದನ್ನು ಹಿಂಗೆ ಮಾಡ್ಕೊತ ಬಂದತೆ.
ಹಾಂ,
ಎಮ್ಮೆ ತಂದ ತಂದತೆ, ಇದು ಏನು ನಾವು ಎಮ್ಮೆ ಡುಬ್ಬ ನೆಕ್ತೀವ ನೆಕ್ತೀನಿ ತಂದೀವಿ ನೋಡ, ಹಂಗೆ ಆಗಿಬಿಟ್ಟತೆ ಅದಕ್ಕೆ.
ಸಮಾಧಾನ ಐತು ಕಲ್ಯ. ಅಲ್ಲೇ ಸಮಾಧಾನ ಮನುಷ್ಯ ಅದು. ಮತ್ತು ಎಮ್ಮೆ ಮೇಯ್ಸೋದು ಬರೀ ಎಮ್ಮೆ ಹಿಂಡೋದು ಮಾಡವ ಹಂಗೆ.
ಒಂದು ಕೆಲಸ ಮಾಡೋಣ ಈಗ. ಅವ್ನು ಸ್ವಾಮಿ ಅದಾನಲ್ಲ,
ಹಾಂ, ಮೊನ್ನೆ ಭೇಟಿ ಸ್ವಾಮಿ, ಶಾಣೆ ಅದಾನಲ್ಲ
ಹಾಂ, ಸ್ವಾಮಿ ಒಟ್ಟು ಭಾರಿ ಶಾಣೆ ಅದಾನ. ಏನು ದೇವ ಇಲ್ಲಿ ಏನೇ ಇರಲಿ, ಗಾಳಿ ಭೂತ ಪತ ಏನಿದ್ದದು ಎಲ್ಲ ಬಿಡಿಸ್ಬಿಡ್ತಾನ.
ಕಲ್ಯ. ಹಾಂ, ಮತ್ತು ಇದು ಎಮ್ಮಿದು ಸುದ್ದ ಆಗ್ಬೋದ್ಲ, ಎಮ್ಮೆ ಸುದ್ದ ಆಗ್ಬೋದ್ಲ ಈಗ
ಮತ್ತು ಆಕೆ ಹೆಣ್ಣಮ್ಮ, ಹಾಂ, ಎಮ್ಮೆ ಶುದ್ಧ ಮಾಡ್ತಾನಲ್ಲ,
ಕಲ್ಯಾಗ ಹೇಳ್ಬಿಡು ಮತ್ತೆ.
ಹೇಳ್ಬಿಡಲ್ಲ.
ಹೆಂಗ್ರಿ ಅದು ಏನ ಅಂದ್ರಿ ಏನಾತ್ರಿ?
ಈಗ ಒಂದು ಕೆಲಸ ಮಾಡೋನು, ಒಬ್ಬ ಸ್ವಾಮಿ ಅದಾನ, ಸ್ವಾಮಿ ಪತ್ತ ಹೇಳ್ತೀವಿ ನನಗೆ, ಆ ಸ್ವಾಮಿ ತೆಗ್ ಹೋಗ.
ಹ್ಞೂ ಹ್ಞೂ ರೀ ಹೇಳ್ರಿ. ಹ್ಞೂ ರೀ. ಹ್ಞೂ ಹ್ಞೂ ರೀ. ಹ್ಞೂ ರೀ.
ಅವ್ನು ಸ್ವಾಮಿ ಅಗದಿ ನಿನಗೆ ಪ್ರಸಾದ ಮಂತ್ರಿಸಿ ಕೊಡ್ತಾನ.
ಹ್ಞೂ ಹ್ಞೂ.
ತಂದ ನೀ ಹಾಲು ಎಲ್ಲಿ ಇಡ್ತೀಯ ತನ್ನ
ನೆಲುಗೊಲಿ ಮೇಲೆ, ನೆಲುವಿನ ಮೇಲೆ ರೀ.
ನಿಲುವಿನ ಮೇಲೆ ಇಡ್ತೀಯಲ್ಲ, ಅವ್ನು ಒಟ್ಟು ನಿನಗೆ ಎಲ್ಲ ಥರ ಹೇಳ್ತಾನ.
ಹ್ಞೂ ರೀ.
ಅವ್ನು ಇಂತಲ್ಲಿ ಹಾಲು ಇಡ್ತಾನೆ ರೀ, ಹಿಂಗೆ ಹಾಲು ಕಾಸ್ತೇವು, ಹಿಂಗೆ ತಂದು ಇಂತಲ್ಲಿ ಇಡ್ತೇವು, ಅದಕ್ಕೆ ಒಳಗೆ ಏನಾರ ಚೀಟಿ ಕೊಡ್ತಾನೋ, ನೀನು ಪ್ರಸಾದ ಕೊಡ್ತಾನ ಅವ.
ಹಾಂ ಹಾಂ ಹ್ಞೂ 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 ರೀ. ಹ್ಞೂ ಹ್ಞೂ ರೀ.
ಅಲ್ಲಿ ಹೋಗ ಆ ಸ್ವಾಮಿ ಐತೆ,
ಹಂಗಾದ್ರೆ ಕೆನಿ ನಿಂದಿರ್ತೈತಿತ್ರಿ?
ಅದನ್ನು ಹೋಗಿ ನೀ ಎಲ್ಲ ನಿನಗೆ ಏನು ತುಡುಗ್ಲಿ ತಿತ್ತತ್ಲೆ, ಏನು ಬೆಕ್ಕು ತಿತ್ತತ್ತು, ಏನು ಮನ್ಯಾನ ಬೆಕ್ಕು ತಿತ್ತತ್ತು, ತಿಂದದ್ದು ಅದನ್ನು ಸ್ವಾಮಿ ಬರೀ ನಿನಗೆ ಒಟ್ಟ ಒಂದು 5-10 ನಿಮಿಷನ್ಯಾಗ ಸುದ್ದ ಸುದ್ದ ಎಲ್ಲ ನೀ ಸಿಕ್ಕ ಬಿಡ್ತದ ನಿನ್ನ ಕೈಯಾಗದ.
ಹಾಂ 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 ನನಗೆ ಅದ. ಹಾಂ ರೀ. ಒಟ್ಟು ಸುದ್ದಿ ಮಾಡ್ತಾನೆ ರೀ. ಯಪ್ಪ, ಎಲ್ಲಿ ಎಲ್ಲಿ ಇರ್ತಾರೆ ಅವ್ರು?
ಅಲ್ಲಿ ಹೊಲಗ್ನೈತೆ ಕ್ರಾಸ,
ಹಾಂ, ಮಾವಿನ ಗಿಡ, ದೊಡ್ಡ ಮಾವಿನ ಗಿಡಕ್ಕೆ
ಹಾಂ, ದೊಡ್ಡ ಮಾವಿನ,
ಮಾವಿನ ಗಿಡಕ್ಕೆ ಇರ್ತಾರ,
ಗುಡಿಸಲ್ಗತೆ ಹಾಕ್ಯಾರೇನ್ರಿ?
ಹಾಂ, ಆ ಮಾವಿನ ಬಡ್ಯಾಗ ಇರ್ತಾನು
ಖರೆ ಗುಡಿಸಲು ಕಂಡಿಲ್ರಿ, ಗಿಡ ಮಾತ್ರ ಕಾಣ್ತದ್ರಿ ಅವು.
ಅವ.
ಗಿಡದ ಬಡ್ಡ್ಯಾಗ ಇರ್ತಾನ ಹಳ್ಳಿಗೆ.
ಸ್ವಾಮಿ ಏನು ಮಾಡ್ತಾನು, ಅವ ನೆಳ್ಳಿಗಿರ್ತಾನ ಊರಾಗ, ಚಂತ್ಯಾಕ ಊರಾಗ ಇರ್ತಾನ.
ಹಾಂ ಹಾಂ ಹಾಂ.
ಬಟ್ ಸಂಜೆ ಭಾಳ ಬಿಸಿಲದು ಇರ್ತೈತ್ಲೆ, ಬಿಸಿಲಾಗ ಹೋಗಿ ಆ ಮಾವಿನ ಗಿಡಕ್ಕೆ ನೆಳ್ಳಿ ಕೂತಿರ್ತಾನ.
ಹೌದ್ರಿ?
ಹ್ಞೂ
ಯಾಕೆ ಹೋದ್ರಿ ಪುಣ್ಯ ಆತಿಲ್ರಿ ಅಣ್ಣ.
ಏ ಹೋಯ್ ಬಾ ಮರ,
ಹಾಂ, ಅಲ್ಲಿ ಹೋಗಿ ನೀ ಒಟ್ಟು ನಿನ್ನ ಕೆಲಸ ಆಕೈತೆ.
ಯಾಕೆ ಹೋದ್ರಿ ಅಣ್ಣ? ಇವತ್ತು ಹೋಗಿ ಬರ್ತೀನಿ ರೀ ಅಣ್ಣ.
ನೋಡಿಲೇ
ಹೋಗ ಹೋಗ,
ಹ್ಞೂ ರೀ.
ರೊಕ್ಕದು ತಗೋತಾನ ಅಂತೇಳಿ ಎಲ್ಲಿ ಮರ್ತು ಕೂತಿ ಮತ್ತೆ ರೊಕ್ಕ 1 ರೂಪಾಯಿ ತಗೊಳಂಗಿಲ್ಲ ಸ್ವಾಮಿ.
ಏ ಇಲ್ರಿ, ರೊಕ್ಕ ತಗೊಳಂಗಿಲ್ಲ ಇಲ್ರಿ.
ಏನು ತಗೊಳ್ಳೋದಿಲ್ಲ ಅವ. ಇಲ್ಲ ಇಲ್ಲ,
ಏ ಭಾಳ ಚಲೋ.
ಇಲ್ಲ, 1 ರೂಪಾಯಿ ತಗೊಳಲ್ಲ ನೀ ಮೊದಲ ಊರು ಜಿಬಿಟ್ ಮನುಷ್ಯ ಅದಕ್ಕೆ ಕಣ್ಯಾಳ.
ಹೇ ಇಲ್ಲಿ ಯಾಕೆ ಹೋದ್ರಿ?
ಭಾಳ ಶಾಣೆ ಅದ ನಾವು.
ಹಾಂ,
ಒಟ್ಟು ಸುದ್ದ ಆಗದ್ರಿಲ್ಲ ಅಲ್ಲಿ ಹೋದ್ರೆ?
ಸುದ್ದ ಆಗತ್ತೆ ಹೋಗ,
ಸುದ್ದ ನೀನು ನೋಡಾತ ನಿಂದು ಏನು ಏನು ಹಾಲು ಕುಡಿತೈತ್ಲೆ ನಿಂದು ಹಿಡ್ದ ಕೊಡ್ತಾನ ಅವ, ಅಂತ ಸ್ವಾಮಿ
ಹ್ಞೂ ರೀ. ಯಾಕೆ ಹೋದ್ರಿ? ಯಾಕೆ
ಕಂಡೀಷನ್.
ಅದಾನ.
ಏ ಹಂಗಂದಲೇ ಸ್ವಾಮಿ ಹೇಳಿ ಹೋಗ
ಪುಣ್ಯ ಆತಿಲ್ರಿ ಅಣ್ಣ, ಹೋಗಿ ಬರ್ತೇನೆ ರೀ. ಹ್ಞೂ, ಯಾಕೆ ಹೋದ್ರಿ?
ಹಾಂ, ಹೋಯ್ ಬಾ,
ಹ್ಞೂ ರೀ.
ಹೋಗ.
ತಪ್ಪಸ್ಬೇಡ, ಹೋಗೇ ಬಾ ಅಲ್ಲಿ ಇವತ್ತ.
ಪಕ್ಕನ ಇವತ್ತು ಸ್ವಾಮಿ ಅಂತೇಳಿ ಹೋಗಿ ಯಾರು ಕೆನಿತಿತ್ತಾರು ಯಾರಿಲ್ಲ, ದೂರಿನಿಂದ ನಿಂತು ಒಳಗೆ ಹೋಗಿ ಹಾಲನ್ನು ಕುಡಿಯುವುದು ನಾನು ನೋಡಲಿಲ್ಲ ಅಂದರೆ ಸ್ವಾಮಿಗಳು ಇದ್ರೆ ಬೇಸಕತ್ ಮಾರೆ. ಅವ್ನು ಲಿಕ್ತಾರ.
ಇದುರಪ್ಪ ನಮಸ್ಕಾರ ರೀ. ನಾ ಕಲ್ಯಾಡ್ರಿ, ಇಲ್ಲಿ ತೆಳಗೆ ತೋಟ ಐತ್ರಿ ನಂದ್ರಿ.
ಬಾ ಭಕ್ತ ಬಾ. ಏನು ಸಮಸ್ಯೆ ಆಗಿದೆ?
ಏನಿಲ್ರಿಪ್ಪ, ನಿಮ್ಮ ಕಡೆನೇ ಒಂದಿಟ್ಟು ಕೆಲಸ ಐತ್ರಿ.
ಏನಾಗಿದೆ?
ಅಪ್ಪ, ಒಂದು ಸಮಸ್ಯೆ ಆಗೈತ್ರಿ.
ಹಾಂ ಹಾಂ, ಏನು ಸಮಸ್ಯೆ ಐತಿ?
ನಮ್ಮ ಹ್ಞೂ ರೀ, ನಮ್ಮ ಅಪ್ಪ ತುಪ್ಪ ತಿನ್ಬೇಕಂತ ಎಮ್ಮೆ ಕಟ್ಟಿದ್ರಿ.
ಹಾಂ
ಅದು ತುಪ್ಪ ಬೆಣ್ಣೆ ತೆಗೆದು ತುಪ್ಪ ಮಾಡಿದ್ರಾಗ ಅವನ ಸತ್ವಾದ್ರಿ.
ಹಾಂ ಹಾಂ ಹಾಂ
ಅವನ ಆಸೆ ನಾ ಈಡೇರಿಸ್ಬೇಕಂತೇಳಿ ಮಾನ್ಯ ಒಂದು ಎಮ್ಮೆ ತಂದನ್ರಿ.
ಹಾಂ,
ಎಮ್ಮೆ ಇದತ್ರಿ, ಹಿಂಡ್ಲಾತೈತ್ರಿ, ಎಲ್ಲ ಬರೋಬ್ಬರಿ ಆಗೈತ್ರಿ.
ಓಕೆ.
ಖರೇ ರೀ, ಆ ಎಮ್ಮೆ ಹಾಲು ಹಿಂಡಿದ ಹಾಲಿನ ಮೇಲೆ ಕೆನಿನ ಬರೋಲ್ರಿ.
ಹಾಂ,
ಕೆನೆ ಬರ್ಲಿಕ್ಕೆ ತುಪ್ಪ ಹೆಂಗೆ ಬರ್ತೈತ್ರಿ?
ಹೌದು.
ನಮ್ಮ ಮನ್ಯಾಗ ಬೆಕ್ಕನು ಬಂದು ಕುಡಿಯಂಗಿಲ್ರಿ, ಯಾರು ನಮ್ಮ ಮನೆಗೆ ಬರಂಗಿಲ್ರಿ.
ಹಾಂ ಹಾಂ,
ನಾನು ಹೆಂಡ್ತಿ ನಾನು ಇಬ್ಬರು ಇರ್ತೀವ್ರಿ, ಒಟ್ಟ ಹಾಲು ಮೇಲೆ ಕೆನೆ ನಿಂದ್ರದಾಗೈತ್ರಿ.
ಓಹೋ ಹೋ, ಈ ರೀತಿ ಸಮಸ್ಯೆ ಆಗೈತಾ?
ಹ್ಞೂ ರೀಪ್ಪ, ಇದಕ್ಕೆ ಪರಿಹಾರ ಮಾಡಿಕೊಡ್ರಿಪ್ಪ.
ತಡಿ, ಹಂಗಾದ್ರೆ ಒಂದು ಕೆಲಸ ಮಾಡು. ಎಲ್ಲ ಸಮಸ್ಯೆಗೂ ಒಂದು ಪರಿಹಾರ ಇರ್ತೈತೆ.
ಹ್ಞೂ ಹ್ಞೂ ರೀ, ಹ್ಞೂ ರೀ,
ನಿನ್ನ ಸಮಸ್ಯೆ ಏನಾಗಿತ್ತಲ್ಲ, ನನ್ನ ದಿವ್ಯ ದೃಷ್ಟಿಯಿಂದ ನೋಡಿ ನಿನ್ನ ಸಮಸ್ಯೆನ ಬಗೆಹರಿಸ್ನು.
ಹ್ಞೂ ರೀ. ಯಪ್ಪ, ಅಟ್ಟು ಮಾಡ್ರಿ.
ಒಂದ ಮಿನಿಟ್ ಹಂಗಡೆ.
ನಿಮ್ಮ ಬೂಟ್ ಹಿಡ್ಕೊ, ಇದು ನಿಮ್ಮ ಕಾಲು ಹಿಡ್ಕೋತೀನಿ.
ಓಯ್ ಭಕ್ತ, 1 ಮಿನಿಟ್, ಎಲ್ಲ ಗಾಬರಿ ಆಗಬೇಡ.
ಹ್ಞೂ ರೀ,
1 ಮಿನಿಟ್ ಇಲ್ಲಿ ನಿಲ್ಲು. ಭಕ್ತ, ಸಮಸ್ಯೆ ಇದೆ.
ಹ್ಞೂ ರೀ. ಐತ್ರಿ,
ನಿನ್ನ ಮನ್ಯಾಗ ಒಂದು ಸಮಸ್ಯೆ ಐತಿ.
ದೊಡ್ಡ ಸಮಸ್ಯೆ ಐತ್ರಿ.
ನಿನ್ನ ಏನು ಕೆನೆ ಹೇಳಿದಿಲ್ಲ ನೀ, ಆ ಕೆನೆ ಬೆಕ್ಕ ಹಾಲು ಏನೈತಿಲ್ಲ, ಈ ಹಾಲು ಎರಡು ನಾಲ್ಕು ಕಾಲಿನ ಬೆಕ್ಕು ಕುಡಿಯಂಗಿಲ್ಲ, ಎರಡು ಕಾಲಿನ ಬೆಕ್ಕು ಕುಡಿಯತೈತಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ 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 ರೀ. ಎರಡು ಕಾಲಿನ ಬೆಕ್ಕು ಹೋದವ್ರೆ
ಎಲ್ಲ ಇಲ್ಲೆಲ್ಲ ದಿವ್ಯ ದೃಷ್ಟಿಯಿಂದ ನೋಡಿ, ಎಲ್ಲಿ ನಿನ್ನ ಕೆನೆ ಎಲ್ಲಿ ಹೊಂಟೈತಿ ಎಲ್ಲ ನೋಡಿನ.
ಇಲ್ಲಿದ ಕಾಂತ್ರಿ.
ಹೌದೌದು, ಒಂದು ಕೆಲಸ ಮಾಡು, ಪರಿಹಾರ ಮಾಡ್ತಾನೋ.
ಯಪ್ಪ, ಇದಕ್ಕೆ ಪರಿಹಾರ ಮಾಡ್ರಿ. ಹ್ಞೂ
ಒಂದು ಎರಡು ನಿಂಬಿಕೆ ಕೊಡ್ತಾನೆ, ಎರಡು ನಿಂಬಿಕೆ ಮಂತ್ರ ಹಾಕಿ ಕೊಡ್ತಾನೆ.
ಹ್ಞೂ ರೀ, ಹ್ಞೂ ರೀ,
ಅವನು ಹೋಗಿ ಆ ನೆಲುವಿಗೆ ಕಟ್ತೀಯ, ಆ ನೆಲುವಿಗೆ ಹೋಗಿ ಕಟ್ಬಿಡ.
ಹ್ಞೂ ಹ್ಞೂ
ಹಾಲ ಗಡಿಗೆ ಎಲ್ಲೈತಿಲ್ಲ, ಎಲ್ಲಿ ಕಟ್ತೀಯ ಅಲ್ಲಿ ಹೋಗಿ ಕಟ್ಬಿಡ.
ಹ್ಞೂ ಹ್ಞೂ
ಆ ನಿನ್ನ ಕೆನೆ ಮತ್ತು ಹಾಲು ಯಾರು ಇದು ಮಾಡ್ತಾರಲ್ಲ, ತಿನ್ನತ್ತಾರಲ್ಲ, ಅದೆಲ್ಲ ಗೊತ್ತಾಕತ್ತೆ.
ಹ್ಞೂ ಹ್ಞೂ ರೀ, ಹ್ಞೂ ರೀ,
ಒಟ್ಟ ವಿಚಾರ ಮಾಡಬೇಡ, ತಗೋ ಕಟ್ಬಿಡ್ತೀನಿ. ಹ್ಞೂ ತಗೋ, ಇಲ್ಲಿ ಕಟ್ಬಿಡು ಸಾಕ.
ಹ್ಞೂ ರೀ, ಹ್ಞೂ ರೀ.
ನಿನ್ನ ಸಮಸ್ಯೆ ಏನೈತಿಲ್ಲ ಎಲ್ಲ ಬಗೆಹರ್ತೈತಿ. ಮತ್ತು ಯಾರು ಹಾಲ ಕೆನೆ ತಿನ್ನತ್ತಾರಲ್ಲ ಎಲ್ಲ ಗೊತ್ತಾಗತ್ತೆ.
ಹಾಂ, ಆಯ್ತು ರೀ.
ಎಲ್ಲ ಸಮಸ್ಯೆ ಬಗೆಹರ ಮತ್ತೆ ಬಾ.
ಯಾಕೆ ಹೋದ್ರಪ್ಪ ಇಟ್ಟು ಆಚ ಅದು ಯಾರು ಮಾಡ್ಲತ್ತಾರ ಸಿಗ್ತೈತಿಲ್ಲ ನೀವು.
ಓಕೆ. ಹಾಂ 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 ಹಾಂ, ಆಯ್ತು, ಹೋಗು.
ಆ ತುಪ್ಪ ತಂದ ನಿಮಗೆ ಅಭಿಷೇಕ ಮಾಡ್ತಾನೆ. ಹೋಗಿ ಬರ್ಲಿ.
Okay okay.
ಅಬ್ಬರ್ ದಕ್ಷಿಣ ಆಯ್ತು ರೀ, ಬ್ಯಾಡ್ರಿ.
ಏ ದಕ್ಷಿಣ ಏನಿಲ್ಲ, ಎಲ್ಲ ಸಮಸ್ಯೆ ನಾವೆಲ್ಲ ಭಕ್ತರು, ಹಂಗೆಲ್ಲ ತೊಗೊಳಂಗಿಲ್ಲ.
ಆಯ್ತು ಆಯ್ತು. ಹ್ಞೂ ರೀ.
Okay okay. ಓ.
ಹ್ಞೂ ಹ್ಞೂ. ಹೆಂಗೆ ಕೆನೆ ಬರಂಗಿಲ್ಲ, ಹೆಂಗೆ ಹಾಲು ಹಿಂಡಂಗಿಲ್ಲ ನೋಡ್ತಾನೆ. ನಾನು ఏంటి ಲಕ್ಷ್ಮಿ ಎಲ್ಲಿ ಹೋಗ್ಯಾಳು? ಅರಿವ್ಯಾಗ ಹಾಕಿ ಕಟ್ಬೇಕನ? ಬೇಡ, ಇಲ್ಲೇ ಇಡ್ತಾನೆ. ಹಂಗೂ ಇಲ್ಲಿ ಮಂತ್ರ ಹಾಕಂದಾನ, ಪರ್ಸಾದನು ಹಚ್ಚಂದಾನ.
ತಾಯಿ ಜಗದಂಬ ಎಮ್ಮೆವ್ವ, ಹಾಲು ಹೆಂಗೆ ಹಿಡಿತಾವು, ಹಾಲು ಎಲ್ಲಿ ಹೊಂಟಾವು, ಕೆನೆ ಎಲ್ಲಿ ಹೊಂಟತಿ ಎಲ್ಲ ತಿಳಿಸ್ಕೊಡಕ್ಕೆ ನೀನವ ಜಗದಂಬ. ಸ್ವಾಮಿಗಳಿಗೆ ಪುಣ್ಯ ಆತ್ಲಿ ಇಲ್ಲಿ ಅಂತ ಇಟ್ಟನ ಹಾಲು ಕರೆಸ್ತೀನಿ ಈಗ ನೋಡೋಣ. ಲಕ್ಷ್ಮೀ, ಅಯ್ಯೋ ಲಕ್ಷ್ಮೀ,
ಹಾ ಬಂದೆ ರೀ.
ಹಾಲು ಕಾದ ಇಲ್ಲ?
ಹಾ ಕಾಯ್ದಾವ್ರಿ.
ತೊಗೊಂಬಾ ಗಡಿಗೆ ತೊಗೊಂಬಾ ಇಲ್ಲಿ.
ಹಾ ತೊಗೊಂಬ.
ತೊಗೊಂಬಾನಿ ಗಡಿಗೆ ತೊಗೊಂಬಾನಿ. ಗಡಿಗೆ ಜ್ವಾಕಿ ತಂಗಿ ಆ ಬ್ರಹ್ಮ ಕೊಟ್ಟ ಗಡಿಗೆ.
ಯಾಕ್ರಿ ಇಲ್ಲಿ ಇಡಾಕತ್ತೀರಿ?
ಇಲ್ಲ ಗಾಳಿಗೆ ಆರ್ಬೇಕಲ್ಲ, ಫುಲ್ ಚಲೋ ಕಾದಾವಿಲ್ಲ?
ಹೌದ್ ಮಸ್ತ್ ಕಾಯ್ಸಿನ್ ಹೇಳ್ರಿ, ಪೂರಾ ಕೆಂಪಾಗ್ಯಾವ್ರಿ ಕಾಸಾಕತ್ತ ನನ್ನ.
ಹಾಂ ಚಲೋ ಕಾದಾವ, ಕೆಂಪಾಗ್ಯಾವಲ್ಲ?
ಹಾ ಬೋಗಾಣಿದೆಲ್ಲ ಕೆಂಪಾಗಿತ್ತು.
ಹಾಂ ತಗಡಿನ ಗತೆ ಬಂದತ್ ನೋಡು. ಇದು ಇವತ್ತು ಕೆನಿ ಏನ್ ಬ್ಯಾನಿ, ನಾಳೆ ಬ್ಯಾನಿ ಭಾರಿ ಆಗ್ಬೇಕದ.
ಬೆನ್ನಿ ಬೆನ್ನಿ ಬೆನ್ನಿ. ಇವ್ವ ಏನ್ ಚಂದ ಬಂದೈತ್ರಿ.
ಹ್ಞೂ ಹಾಂ ಹಾಂ ಹುಷಾರ.
ಹಾ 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 ಹೋಯ್ ಬರ್ರಿ.
ಹ್ಞೂ
ಎಲ್ಲಿ ಹೊಂಟಿರ ನೀವು?
ದನಗಳು ಆ ಎಮ್ಮೆ ಬಿಡ್ತೀನಲ್ಲ, ಹಾಂ ಇಲ್ಲೇ ಮೇಯ್ಸ್ಕೊಂಡ್ ಬರ್ತೀನಿ.
ಇಲ್ಲೇ ಬಿಡ್ತೀರಿ? ಹೌದ್ರಾ?
ಹ್ಞೂ
ಸ್ವಲ್ಪ ದೂರ ಹೋಗ್ಬೇಕಿಲ್ಲ ಮೈಸಾಕ ಎಲ್ಲಾರ.
ಇಲ್ಲ ಹೋಗಿ ಬರ್ತೀನಿ.
ಹೋಗ್ ಬರ್ರಿ. ಇವ್ರಿ ಇವತ್ತ ಮಕ್ಕೊಂದೇ ಬಿಟ್ಟಾನ, ಎಲ್ಲೂ ಹೋಗಲ್ಲ. ಏನ್ ಕೆನಿಯರೇ ಮಸ್ತ್ ಬಂದೈತಿ ಇವತ್ತು, ನಂಗೆ ತಿನ್ನೋ ಚಟ ಆಗೈತಿ. ಇನ್ ಹೆಂಗಾರ ಮಾಡಿ ಕಳಿಸ್ಬೇಕಲ್ಲ, ಟ್ರೈ ಮಾಡು
ಕರಿ ಆತತಿ, ಅಲ್ಲಿ ಕರಿ ಆತತಿ ಅಂದ್ರೆ ಸ್ವಾಮಿಗಳು ಬರೋಬ್ಬರಿ ಅದಾರ. ನನ್ನ ಗಡಿಗೆ ಏನೂ ಆಗಿಲ್ಲ. ಹ್ಯಾಂಗ ಬರ್ತೈತಿ ಬರಲಿ ಬೆಕ್ಕ ನೋಡೋಣ. ನಾನು ಕಾಯ್ಕೊತ ಮಕ್ಕೊಂದು ನನ್ನ ಮಗಂದು.
ರೀ.
ಹಾಂ
ಇವತ್ತು ಎಮ್ಮಿಗೆ ಹೋಗಂಗಿಲ್ಲ?
ಎಮ್ಮಿಗೆ ಮೇವು ತಂದ್ರೆ ನಿನ್ನೆ ವಾಡಿ ತಂದಲ್ಲ ತಿಪ್ಪನ್ ಕರ್ಲೆ.
ಹಂಗ ಮಾಡ್ಬೇಡ, ಹೇಳೋದು ಕೇಳು. ಬರೇ ಮಕ್ಕೊಂದ್ರೆ ಹಂಗ ಮುಂದ್ ಕೆಲಸ ಇಲ್ಲ ಏನು?
ಈ ಎಮ್ಮಿಗೆ ಸಾಕನಟ ಹಾವು ತಿಪ್ಪನ್ ಕರ್ಲಿ ವಾಡಿ ತಂದನ
ಅದು ಹಂಗಲ್ಲ, ನಾ ಹೇಳೋದು ಕೇಳು.
ಹಂಗ. ಹ್ಞೂ ಹಿಂಗೆ ಉಣ್ಯಾರಿ ಆತಿಲ್ಲ. ಇಲ್ಲ ಇಲ್ಲ ಕೇಳಿ ನಾನು
ಇಷ್ಟಾನುಪ ಮಾತು ಹೇಳ್ಬಾರ್ದೇನ ನಿನಗ?
ಪ್ರೀತಿಲ್ಲ ಪ್ರೀತಿಲ್ಲ. ಹ್ಞೂ ಹ್ಞೂ ಹೇಳು ಹೇಳು.
ಹಾ ಮತ್ತ ಈಗ ಅದೈತಲ್ಲ,
ಹ್ಞೂ ಯಾವುದೈತಿ ಹೇಳ.
ನಾ ಹೇಳುತನ ಸುಮ್ ಕುಂದಿರ್ತೀವಿ ಇಲ್ಲ.
ಹ್ಞೂ ಹೇಳ. ಹ್ಞೂ ಹ್ಞೂ
ಅದೈತಲ್ಲ, ಅದು ಅದು
ಯಾವುದು?
ರಾತ್ರಿ.
ಹಾಂ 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 ಹಾಂ
ನಂಗಿಬ್ರು ಇವತ್ತು ಮಸ್ತ್ ಹಾಲು ಕುಡಿನತ್ತ. ನಾ ಭಾರಿ ಚಂದಾಗೆಲ್ಲ ಡೆಕೋರೇಷನ್ ಮಾಡ್ತೀನಿ.
ಹೊಸ ಹೊಸ ಆಸೆ ಹುಟ್ಟಿಸ್ಬೇಡ ನೀ.
ಬಿಡು, ಬ್ಯಾಡ ಅಂದ್ರೆ ಬಿಡು, ಹೋಗ್ ಮಕ್ಕ, ಇಲ್ಲೇ ಮಕ್ಕ ಬಿಡು.
ಏ ಇಲ್ಲ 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 ಹೇಳಿ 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 ಹೇಳ.
ಮತ್ತೆ ಹೇಳಾಕತ್ತೀನಿ ಕೇಳ್ಬೇಕು ನೀ.
ಹ್ಞೂ ಸಂಜೆ ಮಾಡಿ ಹಾಲು ಕುಡಿದು.
ನಾ ಹಾಲು ಕಾಸ್ತೀನಿ ನಿನಗ.
ಹ್ಞೂ ಹ್ಞೂ
ಹಾ ಈಗ ಸಂಜೆ ಮುಂದೆ ನೀ ಹಾಲು ಕುಡಿಬೇಕಂದ್ರ ನಾ ಹೇಳ್ದಂಗೆ ಕೇಳ್ಬೇಕು.
ಹ್ಞೂ ಓ, ಸಂಜೆ ಡ್ಯೂಟಿಗೆ ನಾವು ಹಾಲು ಕುಡಿಬೇಕಾದ್ರೆ ಈಗ ಮೇಡಮ್ ಅವ್ರು ಹೇಳ್ದಂಗೆ ನಾವು ಕೇಳಬೇಕು.
ಕೇಳ್ಬೇಕು.
ಅಪ್ಪನೇ ಆಗಲಿ ಗುರುದೇವ.
ಅಪ್ಪನೇನ ಹೇಳಿ ಒಂದ್ ಕೆಲಸ ಮಾಡು, ಪಟ್ಟನೆ ಹಿಂಗೆ ಹೋಗು, ನನಗೊಂದು ಮೊಳ ಹೂ ತೊಂಬ.
ಹ್ಞೂ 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 ಹೂವ?
ನಂಗೆ ಹೂವು ಹಾಕೊಳಂಗ ಅನ್ಸೈತಿ ಇವತ್ತು.
ಇವತ್ತು? ಹ್ಞೂ ಹ್ಞೂ
ಸ್ವಲ್ಪ ಲೇಟ್ ಮಾಡಿ ಹೂವು ಮತ್ತು ಮೈಸೂರು ಪಾಕ ಎಲ್ಲ ತಗೊಂಡ್ ಬಾ.
ಹ್ಞೂ ಅಂಥದ್ದು ಬಗ್ಸೈತೆ ನಿನ್ನ ಜೀವ. ಹೇಸಿ ಎಳೆ ಹೇಸಿ.
ತಿನ್ನಂಗ ಅನ್ಸೈತಿ.
ಮದುವೆ ಆಗ 6 ತಿಂಗಳು ವರ್ಷ 2 ವರ್ಷ ಆತು, ಈಗ ಹೂವು ಹಾಕೋತಾರನ?
ಈಗ ನಂಗೆ ಬೇಕು.
ಅದು ಫಸ್ಟ್ ನೈಟ್ದಾಗ.
ಈಗ
ಫಸ್ಟ್ ನೈಟ್ದಾಗ ಹೂವು ಹಾಕಿದ್ರಲ್ಲ ಅವತ್ತು ಅದು.
ಫಸ್ಟ್ ನಡ್ದಾಗ ಅಟ್ಟೆ ಹಾಕೋತಾರ, ಫಸ್ಟ್ ನಡ್ದಾಗ ಅಟ್ಟೆ ತಿಂತಾರೆ ಮಂದಿ. ಈಗ ಎಲ್ಲಾರು ಊರಿಗೆ ಪಾರಿಗೆ ಹೋದ್ರೆ ತೊಗೊಂಬರಂಗಿಲ್ಲ ಸ್ವೀಟ್ ಏನು.
ಏ ಹಂಗಲ್ಲ.
ಹೇಳ್ತಿ ಇಷ್ಟು ಕೇಳಾಕತ್ತಾಳ ನಿನಗ ಏನೋ ಅನ್ಸಲ್ದನ? ಅಂದ್ರೆ ನನ್ ಮ್ಯಾಲ ನಿನಗ್ ಪ್ರೀತಿನೇ ಇಲ್ಲ.
ನಾನು ಏ ಐತೆ ಐತೆ, ನಾನು ಮುದ್ದು ಬಂಗಾರ
ಮತ್ ಹೋಗಿ ತೊಗೊಂಬ. ಶಾನೆ ಅಲ್ಲ ನೀ, ನೀ ಶಾನೆ ಅಲ್ಲ.
ಅಲ್ಲ. ಕಿಲಿ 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 ಕಿಲಿ.
ಕಿಲಿ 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 ಹೋಗು ಈಗ ಹೋಗು ಬಾ, ಇರ್ಲಿ ಬಾ. ಇಲ್ಲೇ ಇಲ್ಲೇ ಯಾವ ಮಾಡ್ಕೋತ ಕುಂದ್ರಬೇಡ, ಹೋಗು.
ನಾ ಹಿಂದಿಗಡೆ ಹೋಗ್ಕಣ. ನನ್ನ ಹಾಲು ಹುಷಾರ,
ಏನ್ ನಾ ಹಿಂಗ್ ಕಣ್ಣ ಕಣ್ಣಿಟ್ಟು ನೋಡ್ಕೋತ ಕುಂದಿರ್ತೀನಿ, ಮುಟ್ಟಲ್ಲಪ್ಪ, ಅದಕ್ಕೆ ಟಚ್ಚೇ ಮಾಡಲ್ಲ.
ಮುಟ್ಬೇಡ ಮುಟ್ಬೇಡ. ಹ್ಞೂ ಹ್ಞೂ ಹಾಂ, ದೂರ ನಿಂದ್ರ.
ಇಷ್ಟು ದೂರ ನಿಂತು ಹಿಂಗೆ ನಿಂದಿರ್ತೀನಿ. ಹಾ
ಯಾವ್ದು ಬೆಕ್ಕ ಬರ್ತತಿ ಏನಾಕತಿ ಎಲ್ಲ ನೋಡ್ತೀರಾ?
ಹ್ಮ್ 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 ಹ್ಮ್
ಹೂವು ಮೈಸೂರು ಪಾಕ ತೊಗೊಂಬರ್ಲೆ. ಹೂವು ಸಿಗ್ಲಿಲ್ಲ ಬರೇ ಮೈಸೂರು ಪಾಕ್ ತರವಣ.
ಒಟ್ಟು ಏನ್ ಸಿಗ್ತೈತೆ ಅದೇ ತಗೊಂಬ ಬಜಾರ್ನಾಗಿನ.
ಹ್ಞೂ, ಒಟ್ಟು
ಹಾ ಹಾ ಒಟ್ಟು ತಗೊಂಬ ಇವತ್ತು.
ಈಗ ಊರಾಗ ಹೋಗ್ಬೇಕಾ?
ಈಗ ಹೋತಿ ಇಲ್ಲ ಹೇಳಿ ಈಗ ನಾವು.
ಹ್ಞೂ, ಓಕೆ. ನಾವು
ಹ್ಞೂ ಹೋಗು, ಫಸ್ಟ್ ಹೋಗು, ಹೋಗ ಹೋಗು, ಸಾಕಿ ಗಿಲಿ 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 ಹೋಗತ್ ಹೇಳ್ತೀನಿ.
ಮೈಸೂರು ಪಾಕ್. ಇಲ್ಲಿ.
ಅವ್ವಾ, ಇಷ್ಟು ನಂಬಿಸುತನ ಜೀವ ಬಂದು ಬಾಯಿಗೆ ಬಂದು ಹೋಗ್ಬಿಡ್ತು. ಒಂದಿಟ್ಟು ಹಾಳಾದಿ ಕೆಣಿ ತಿನ್ನು ಕಾಲಾಗ. ಇಂಥ ದಂಡ ಪಿಂಡಗ ಕಟ್ಕೊಂಡ್ ನನ್ನ ಜೀವನ ಹಾಳಾಗ್ಬಿಟ್ಟೈತಿ. ಹೋದಾನ ಯಪ್ಪ, ಹೋಗ್ಯಾದ. ಮೊನ್ನೋಳು ಕೆಂಪು ಕೆನೆ ಇಷ್ಟು ದಪ್ಪ ಬಂದೈತಿ, ಬಿಟ್ರೆ ಹೌದನ್ ಇವತ್ತು. ಏಯ್ ಅಯ್ಯೋ, ಕೈನೇ ಬರೋಲ್ತಲ್ಲ ಇದು. ಇದು ಬರಲ್ಲ ಹಂಗೈತಿ ಕೆನಿ. ಏ ಕೈ ಬಿಡು ನಂದು ಕೈ. ಅವ್ವ, ನನ್ನ ಕೈನೇ ಬಿಡಲಾಗೈತಿ. ಅಡ್ಡಿ ಎಲ್ಲವ್ವ ನಾಕ್ತಾನ್ ಬೀರಪ್ಪ, ಕೈ ಬಿಡಿಸು ನಂದು ಬಬ್ಲಾದಿ ಮುತ್ಯ. ತಪ್ಪಾಗೈತಿ, ನಾ ನನ್ನ ಗಂಡಗ್ ಸುಳ್ಳು ಹೇಳೀನಿ, ಬಿಡು ನನ್ಗೆ, ಬಿಡಿಸು ನನ್ನ ಕೈ ಬಿಡಿಸು. ಯಾರ ಬಾರಿ ನನ್ನ ಕೈ ಬಿಡಿಸ್ರಿ.
ಏ ಯವ್ವ, ನನ್ನ ಕೈ ಬಿಡಸ. ಯಾ ದೇವರು ನನ್ನ ಕೈ ಬಿಡಿಸಲಾಗೈತಿ, ತಪ್ಪಾಗೈತಿ. ಯಾರ ಬರೇ ಬಿಡಿಸ್ರಿ. ನನ್ನ ಕೈ ಬಿಡಿಸಿದ್ರ ನಾ ಮೀಸ್ಲ ಹಿಡಿದು ಎಡಿ ಕೊಡ್ತೀನಿ ನಿಮಗೆ ತುಪ್ಪ ತೊಗೊಂಬಂದು. ಅಲ್ತನ ನಾ ಗಡಿಗೆ ಕೈ ಹಚ್ಚಂಗಿಲ್ಲ. ನನ್ನ ಕೈ ಬಿಡಿಸ್ರು. ಯಾರದಿರು?
ಮೇವು ತಾನಿ, ನೀರು ಕುಡ್ತೀನಿ, ಎಲ್ಲ
ಯಾರ ಬಿಡಿಸ್ರಿ ನನ್ನ ಕೈಯ.
ನನ್ನ ಹೆಂಡತಿ ಸೌಂಡ
ಯಾರದಿರಿ? ನಾ ಸುಳ್ಳು ಹೇಳಿನಿ.
ನನ್ನ ಹೆಂಡತಿ ಅಳಾಕತ್ತಾಳ. ಎದಕ್ಕೆ ಅಳಾಕತ್ತಾಳ? ಏನು ದೆವ್ವ, ರಾಕ್ಷಸ ಏನೇ ದೆವ್ವ ಇದು? ಸೀರೆ ನೋಡಿದ್ರೆ ನಾನು ಹೆಂಡತಿಗತೇನೈತಿ.
ನನ್ನ ಕೈ ಬಿಡಿಸ್ರಿ.
ಕೈ ಬಿಡಿಸ್ರಿ. ಅಪ್ಪ, ನಾನು ಹಾಲಿನ ಗಡಿಗೆ ದೆವ್ವ ಬಡ್ಕೊಂಡೈತು.
ಕೈ ಸಿಕ್ ನನ್ನ ಕೈ ಸಿಕ್ಕೊಂಡೈತಿ, ನನ್ನ ಕೈ ಬಿಡು.
ಸ್ವಾಮಿಗಳಿಗೆ ಹೇಳಿದ್ರ ಯಾರು ಮಾಡ್ಯಾರ ಸಿಗ್ತೈತೆ ಅಂತ ಹೇಳಿದ್ರು ಸ್ವಾಮಿಗಳು. ನಾನು ಹಾಲಿನ ಗಡಿಗೆ ದೆವ್ವ ಬಂದು ತಿರ್ಲಾಕತೈತೆ. ಮೊದಲ ಅನ್ಸ್ಬುರ್ಕ್ನ. ಯಪ್ಪ ದೆವ್ವ, ಸೀರೆ ನನ್ನ ಹಿಂತಿದ್ ಕಾಣಿಸ್ತೈತಿ. ಧೈರ್ಯ ಮಾಡಿ ಹೊಕ್ಕಂಗ. ಲಕ್ಷ್ಮಿ, ಏ ಲಕ್ಷ್ಮಿ,
ಅರೇ ನಾನೇ.
ಇವ್ ನೀ ಯಾಕ ಹಿಂಗ್ಯಾಕ ದೆವ್ವ ದೆವ್ವ ನಿಂತಂಗ ಐತ್ಲೆ?
ನನ್ನ ಕೈ ಬಿಡಿಸ್ ಮೊದಲ.
ಏನಾಗೈತೆ ಅದ?
ನಾ ಸುಳ್ಳು ಹೇಳಿನಿ. ನನ್ನ ಕೈ ಬ್ಯಾಣ್ಣಿ ನಾನೇ ತಿಂತಿದ್ದೆ ದಿನ ಕ್ಯಾಣಿ.
ಏನತ್ ಸುಳ್ಳು ಹೇಳಿದೆ? ಹಾ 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 ಮ್ಯಾಗಿನ ಕೆನೆ ನೀನ ತಿಂದು ಇಟ್ಟಿದನ ಅದಕ್.
ನಾ ಅದಕ್ಕ ಯಾವ ಮಾಡಿ ಕಳಿಸ್ತಿದ್ದೆ ನಿನಗ.
ಹಾ ಹಾ ಹಾ
ಇವತ್ತು ನೀವು ಹೋಗಲಾಗಿದ್ದಿ, ಚಲೋ ಬಂದಿದ್ ಕೆನಿ ತಿನ್ಬೇಕತ್ ಮಾಡ್ದೆ, ಕೈನೇ ಹಿಡ್ಕೊಂಡೈತ್.
ಹಾ ಹಾ ಇನ್ನ ಹಿಡ್ಕೊತೈತಿನ?
ನಂಗೆ ಕೈ ಬಿಡಿಸು. ಬಿಡಿಸ್ ಮೊದಲ್ ಕೈ ಬಿಡಿಸ್, ಬ್ಯಾನ್ ಆಗಾಕತ್ತೈತಿ ಅದು.
ಹೆಂಗೈತಿ ಸುಳ್ಳು ಹೇಳುದ? ಹ್ಯಾಂಗ ಸುಳ್ಳು ಹೇಳ್ತೇನೆ?
ತಾಪ ಇಲ್ರಿ ರೀ, ತಪ್ಪಾಗೈತ್ರಿ, ಕೈ ಬಿಡಿಸ್ರಿ, ನಿಮ್ ಕಾಲ್ ಹಿಡ್ಕೊಂಡು.
ನನಗೆ ಮೈಸೂರು ಪಾಕ್ ತಗೊಂಡ್ ಬಾತ. ಇವತ್ತು ಸಂಜೆ ಕೆಲ್ಸಕ್ಕ ಫುಲ್ ಹಾಲು ಕುಡಿಸ್ತಾಳತ್ತ. ಒರೆ ಬಾ ಒರೆ ಬಾ ನಿಂಗಿ, ನೀನು ಹಿಂಗೆ ಮಾಡ್ತೇನೋದು ಗೊತ್ತಿದ್ದ ಮೈಸೂರು ಪಾಕ್ ತರ್ತಂತ ಹೊರಗೆ ಹೋಗಿ ಎಮ್ಗಳಿಗೆ ನೀರ ವ್ಯವಸ್ಥೆ ಮಾಡಿ ಬನ್ನಿ. ನನಗೆ ಯಾವ ಬೇಕು ಕೂಡ್ಲೆ ಅದೈತಿ, ಎರಡು ಕಾಲಿಂದ ಐತೋ ನಾಲ್ಕು ಕಾಲಿಂದ ಐತೋ ಕಂಡು ಹಿಡಿಬೇಕತ್ತ. ಸ್ವಾಮಿಗಳು ತಂದು ಮಂತ್ರ ಮಾಡಿದ್ದು ನಿಂಬಿಕಾಯಿ ತಂದಿಟ್ಟಿನ ಮ್ಯಾಲ ನೋಡಲ್ಲಿ, ಮ್ಯಾಲ ಹಸಿ ನಿಂಬಿಕಾಯಿ ಅದ. ಕಿಸೆದಾಗ ಚಲ್ಕೊಂಬಂದು ಪರ್ಸಾದ ವರ್ಷಿನಿ. ಹ್ಯಾಂಗ ಸಿಕ್ಕೊಂಡಿ?
ಇದೆಲ್ಲ ಕೆಲಸ ನಿಂದ.
ಹಾ, ಹ್ಯಾಂಗ ಸಿಕ್ಕೊಂಡಿ ಮಗಳ? ಗಂಡಗೆ ಸುಳ್ಳು ಹೇಳಿ ಅದಕ್ಕೆ ಬಿದ್ದಿರಿ ಸ್ವಾಮನ್ ಕಾಕ ಹಾಡ ಹಾಡಿದ್ದಿದನ.
ಈಗ ಬೀಳಿಸ್ತೇವ ಇಲ್ಲ, ನನ್ನ ಕಡೆ ತಪ್ಪಾಗೈತೆ, ನಾ ಒಪ್ಕೊಂದಿನಿ ಇಲ್ಲ.
ಏನ್ ಹಾಡಿದ್ ಗೊತ್ತ ನಾವು?
ಏನ್ ಹೇಳಿದ್ರು?
ಹೊರಗೆ ಕಳ್ಸು ಬೇತ್ ಮಾಡಿ ಹೊಲಕ್ಕೆ ಹೋಗಂತೇಳ್ತಾಳ, ಮೇವು ಇಲ್ಲದಂಗ ಆಗ್ಯದ ಎಮ್ಮಿಗಿ.
ಗಡಬಡ ಮಾಡಿ ಒಳಗೆ ಹೋಗಿ ನೆಲುವಿನ ಗಡಿಗೆ ಹಿಡಿಯುವುದರಾಗ ಬಿದ್ದಾಳಪ್ಪ ತಾನೇ ಬಲಿಗಿ. ಈಗ ಮೀನಿನ ಗಾಳಿನಾಗ ಹುಕ್ನ್ಯಾಗ ಮೀನಿನ ಗಾಳಿನ ಹುಕ್ ಇರ್ತೈತ್ಲೆ, ಹುಕ್ ಹೋಗಿ ಮೀನಿನ ಬಾಯಾಗ ಸಿಕ್ಕಂಗ ಆತ್.
ಹ್ಞೂ ಹ್ಞೂ
ನಾನು ಬಿಡಿಸೋದಿಲ್ಲ ಏನ್ರೈತೇನ?
ಏ ಏನು ಅನ್ನಲ್ಲ ಈಗ
ಆ ವಿಡಿಯೋ ನೋಡೋರು ಎಲ್ಲ ನಮ್ಮ ಕನ್ನಡ ಜನತೆಗೆ ಹೇಳ, ನನಗದು ಯಾರೂ ತಪ್ಪು ಮಾಡಬೇಡ್ರವಾ, ತಪ್ಪು ಮಾಡಿದರೆ ಶಿಕ್ಷೆ ಹಿಂಗಾಗದೆ ಅಂತ ತಿಳಿಸೋಳು, ಆಮೇಲೆ ಬಿಡಿಸ್ತೀನಿ.
ನೋಡ್ರಿ, ನಾ ಮಾಡ್ದಂಗೆ ತಪ್ಪು ನೀವು ಯಾರು ಮಾಡಕ್ಕೆ ಹೋಗ್ಬ್ಯಾಡ್ರಿ.
ಹ್ಞೂ
ಗಂಡ ಹೆಂಗೆ ಹೇಳ್ತಾನ ಹಾಗೆ ಕೇಳ್ರಿ. ಗಂಡಗೆ ಯಾವಾಗೂ ಸುಳ್ಳು ಹೇಳ್ಬ್ಯಾಡ್ರಿ, ಇದ್ದಿದ್ದೇ ಹೇಳ್ರಿ. ನಂಗೆ ಕೆನಿ ಇಷ್ಟ ಐತಿ ನಾ ತಿಂತೀನಂತ ಹೇಳ್ರಿ. ಗಂಡ ಬ್ಯಾಡ ಅನ್ನಂಗಿಲ್ಲ.
ಅವ್ರ ಪ್ರೀತಿಯಿಂದ ಕೊಡಿಸ್ತಾರು.
ಹಾಂ, ನಾವು ಸುಳ್ಳು ಹಾಕಿ ಯಾಕೆ ತಿನ್ಬೇಕು ನೋಡಿ. ನಾ ಸುಳ್ಳು ಹೇಳೀನಿ ನೋಡಿ, ಇಲ್ಲಿ ದೇವ್ರು ನನ್ನ ಕೈ ಅಂಟಿಸ್ಕೊಂಡ್ಬಿಟ್ಟಾನ.
ಹ್ಞೂ ನೋಡ, ಒಂದು ಮಾತು ಹೇಳೇನ, ಎಲ್ಲ ನನ್ನ ಕನ್ನಡ ಜನತೆಗೆ ರಂಗಭೂಮಿ ಕಲಾವಿದ BEERU BABALESHWAR ಮಾಡುವ ನಮಸ್ಕಾರಗಳು.
ಹ್ಞೂ
ವಿಷಯ ಏನಂದ್ರೆ, ನಾವು ತಪ್ಪು ಮಾಡಿದ್ದು ಇನ್ನೊಬ್ರಿಗೆ ಗೊತ್ತಾಗಂಗಿಲ್ಲ. ನಾವು ಇಲ್ಲಿ ತಪ್ಪು ಮಾಡತ್ತಿರ್ತೀವಿ, ಅವ್ರು ದೂರ ಇರ್ತಾರೆ, ಕಾಣಂಗಿಲ್ಲ. ಆದ್ರೆ ಇಡೀ ಜಗತ್ತ ಈ ಇರಿಬಿ 84 ಲಕ್ಷ ಜೀವರಾಶಿಗಳ ಭೂಮಿ ಮೇಲೆ ತಿರುಗ್ತಾವಂದ್ರೆ ಇದು ಯಾವ ತಪ್ಪು ಮಾಡತ್ತೇವೆ ಯಾರಿಲ್ಲ ಅನ್ನೋದು ಮ್ಯಾಲೊಬ್ಬ ನೋಡಾಕಿರ್ತಾನೆ. ನಾವು ಇನ್ನೊಬ್ಬರ ಮೇಲೆ ಮನಸ್ಸು ಮಾಡಿದ್ರೆ ನಮ್ಮ ಮನೆಯವ್ರ ಮೇಲೆ ಮನಸ್ಸು ಮಾಡಕ್ಕೆ ಒಬ್ಬ ದೇವ್ರ ಸೃಷ್ಟಿ ಮಾಡಿರ್ತಾನತ್ತ. ಅದಕ್ಕೆ ಸುಳ್ಳು ಹೇಳಿ ಬೆನ್ನಿ ತಿಂದೆ ಅಂದ್ರೆ ಹಿಂಗೆ ಆಕೈತಿ ನೋಡು. ನಮ್ಮ ಅಪ್ಪ ಹೇಳ್ತಿದ್ದ, ಬೆಣ್ಣೆ ವ್ಯಾಪಾರ ಮಾಡಬೇಡ ಕುರ್ಸಲೆ ನನ್ನ ಮಗನ, ಎಣ್ಣೆ ವ್ಯಾಪಾರ ಮಾಡು, ನಿಳಿ ಹೆಚ್ಚಾಲಿ ನಿಳಿ ಉಳಿತೈತಿ ಅಂತ ಹೇಳ್ತಿದ್ದ. ಅದಕ್ಕೆ ಬೆಣ್ಣೆ ತಿನ್ಬೇಕಂತೇಳಿ ಆಸೆಯಾಗಿ ನಮ್ಮ ಅಪ್ಪ ಹಂಗೆ ಹೇಳಿ ಸಾಯನ ಬೆಣ್ಣೆ ಆಸೆಕ್ಕಾಗಿ ನಾ ಎಮ್ಮಿ ತಂದು ಕಟ್ಟಿನಿ. ಇವತ್ತು ನನ್ನ ಕೈ ಸಿಕ್ಕೊಂಡು ನಿನಗೆ ಪರ್ಸ ತಂದು ಹಸ್ತನು, ಕುಲ್ಲ ಹಾಕತಿ, ಸಮಾಧಾನ ಮಾಡ.
ಹ್ಞೂ
ಓಂ ನಮಃ ಜಗದ್ಗುರು ರೇವಣ ಸಿದ್ಧ ಮಹಾರಾಜ್ ಕಿ ಜೈ, ಶ್ರೀ ಲಾಕ್ಟಾನೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ಹುಲಿಜಂತಿ ಮಾಳಿಂಗೇಶ್ವರ ಮಹಾರಾಜ್ ಕಿ ಜೈ, ಕ್ವಾನೂರ್ ಕರಿಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಕಿ ಜೈ.
ನನ್ನ ಹೆಂಡತಿನ ಕಾಪಾಡಪ್ಪ ನೀನು. ಹಾಂ, ಬೇಡ ಬೇಡ ಬಿಡ್ತಿಲ್ಲ,
ಹಾಂ, ನನ್ನ ಕೈ ಬಿಟ್ಟರೋ, ನನ್ನ ಕೈ ಬಿಟ್ಟರೋ, ನನ್ನ ಕೈ.
ಸುಳ್ಳು ಹೇಳ್ತೇನೆ, ಕಾಲು ಹಿಡ್ಕೊ.
ಇಲ್ಲ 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 ಇಲ್ಲ, ಸಾರಿ ರೀ, ನನ್ನ ತಪ್ಪಾಗೈತ್ರಿ. ನಾ ಇನ್ನೊಮ್ಮೆ ಏನೂ ಮಾಡಂಗಿಲ್ಲ.
ಹಾಂ, ಬೇಡ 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 ಬೇಡ. ಗಂಡ ಹೆಂಡ್ರ ಜಗಳ ಉಂಡು ಮಣಗುತ್ತಾನ ಅಂತ ವಿಚಾರ ಮಾಡಕ್ ಹೋಗ್ಬೇಡ. ನೀನ ನನ್ನ ಹೆಂಡತಿ, ನಾನ ನಿನ್ನ ಗಂಡ. ಬೇಕಾ ತಿಥಿಯ 1 ಲೀಟ್ರ್ ಹಾಲು ಮಾರೋದು ಕಡಿಮೆ ಮಾಡೋನು, ತಿಂದು ಉಂಡು ಆರಾಮಿರ.
ಹ್ಞೂ
ಹಾಂ,
ಅಲ್ಲಿ ಇನ್ನೂ ಒಂದು ಗಡಿಗ್ಯಾಗ ಬೆಣ್ಣೆ ಐತ್, ನಾ ತಿನ್ಲ್ಯಾ ನೋಡ.
ತಿನ್ನ ಯಾಕದಂಗೆ ತಿನ್ನ ತಿನ್ನ.
ಕ್ಯೂ ಕ್ಯೂ.
ನಮಸ್ಕಾರ ಎಲ್ಲರಿಗೆ, ರಂಗಭೂಮಿ ಕಲಾವಿದ BEERU BABALESHWAR ಮಾಡುವ ನಮಸ್ಕಾರಗಳು. ವಿಷಯ ಏನಪ್ಪ ಅಂದ್ರೆ, ಇವರು ಹೆಸರು ಹೇಳ್ರಿ.
SG Bijapur ಅಂಥೇಳಿ ನಂದು ಹೇಳ,
ಯಾಟೆ ಹ್ಞೂ ಹೇಳ್ರಿ, ಅದನ್ನ
ನಂದು ಚಾನಲ್ ಐತ್ರಿ ಯೂಟ್ಯೂಬ್ ಒಳಗೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾಡಿರಿ, ಬಡ ಕಲಾವಿದ್ರನ್ನ ಬೆಳೆಸ್ರಿ. ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಐತಿ, ಅವ್ರದ್ದು ಯೂಟ್ಯೂಬ್ ಚಾನಲ್ ಹೆಸರು ಏನು ರೀ?
SG Bijapur.
SC Bijapur ಅಂತೇಳಿ ಯೂಟ್ಯೂಬ್ ಚಾನಲ್ ಐತಿ. ಆ SC Bijapur YouTube ಚಾನಲ್ಗೆ ಹೋಗಿ ವಿಡಿಯೋಗಳು ನೋಡಿರಿ. ಏನಾರು ತಪ್ಪು ತಡಿ ಆಗಿದ್ರೆ ಕಮೆಂಟ್ ಮುಖಾಂತರ ನಮ್ಗೆ ತಿಳಿಸ್ರಿ ಅಂತ ಹೇಳ್ತಾ ನಮ್ಮ ವಿಡಿಯೋನ ನೋಡಿರಿ. ನಾವು ಮಾಡಿದ್ದು ಒಂದು ಗಂಡ ಹೆಂಡತಿ ಪ್ರೀತಿ ಅಥವಾ ದೇವ್ರ ಮೇಲೆ ನಂಬಿಕೆ ಇರಬೇಕು, ಇರಬಾರ್ದು. ಗಂಡಗೆ ಸುಳ್ಳು ಹೇಳಿದರೆ ದೇವ್ರು ಹೆಂಗೆ ಮೂಗ್ ಕೊಯ್ತಾನೋ ಅಂತ ಹೇಳ್ತಿದ್ರು ನಮ್ಮ ಹಿರಿಯರು. ಅದನ್ನು ಒಂದು ಸಣ್ಣ ಕಾಮಿಡಿ ಒಳಗೆ ಮಾಡಿ ತೋರಿಸಿವಿ. ಈ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ತಪ್ಪು ತಡಿಗಳಾಗಿದ್ರೆ ನಿಮ್ಮ ಹೊಟ್ಟಿ ಮಕ್ಕಳಂಗೆ ಕ್ಷಮ ಮಾಡಿ ಕಮೆಂಟ್ನಾಗ ಬರೀರಿ ಅಂತ ಹೇಳ್ತಾ ಎಲ್ಲ ನನ್ನ ಕನ್ನಡ ಜನತೆಗೆ ಧನ್ಯವಾದಗಳು.